ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸ್ಪೆಷಲ್ ಚಟ್ನಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಈ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ channel smart work in life super ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ನೀವು ಮಾಡಿ ನೋಡಿ. ತುಳಸಿ ಮತ್ತು ದೊಡ್ಡಪತ್ರೆ ಎಲೆ ಹಾಕಿ ಮಾಡ್ತಾಯಿದ್ದೀನಿ ಚಟ್ನಿನ, ತುಂಬ ಟೇಸ್ಟ್ ಕೊಡುತ್ತೆ. ಕಾಯಿನ ಹುರ್ಕೊಂಡಿದ್ದೀನಿ. ಬೇಳೆ, ಕಡಲೆಬೇಳೆ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ತಗೋಬೇಕು, ಅದನ್ನು ಜಾಸ್ತಿ ತೊಗೋಬಾರ್ದು, ಗಟ್ಟಿಯಾಗುತ್ತೆ ಚಟ್ನಿ. ಆಮೇಲೆ ಕಡಲೆ ಬೀಜ, ಕಡಲೆ ಬೀಜದ ಜೊತೆನೇ ಕರಿಬೇವು, ದೊಡ್ಡಪತ್ರೆ ಎಲೆ, ತುಳಸಿ, ಬೆಳ್ಳುಳ್ಳಿ, ಉಪ್ಪು, ಖಾರ ಹಾಕಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಳ್ಳಿ. ಅದು ಹಸಿ ವಾಸನೆ ಹೋಗಬೇಕು ದೊಡ್ಡಪತ್ರೆ ಎಲೆದು, ತುಳಸಿ. ಒಂದೊಂದು ಟೈಮ್ ಮಕ್ಕಳು ತಿನ್ನಲ್ಲ ಇವನ್ನೆಲ್ಲ, ದೊಡ್ಡಪತ್ರೆ ಎಲೆ, ತುಳಸಿ ಕಾಕಾಗುತ್ತೆ, ತಿನ್ನಲ್ಲ. ಸೊ ಅದ್ರ ಈ ಥರದ ಅಡುಗೆಯಲ್ಲಿ ಮಿಕ್ಸ್ ಮಾಡಿ ನಾವು ಅವ್ರಿಗೆ ಕೊಟ್ಟರೆ ಈ ಆರೋಗ್ಯ, ಕೆಮ್ಮು, ಜ್ವರ ಏನಿದ್ರೂ ಸ್ವಲ್ಪ ಆರೋಗ್ಯಕರವಾಗಿದ್ದ ಪದಾರ್ಥ ಅಲ್ವ. ಸೊ ಅದರಿಂದ ಈ ಥರ ಅಡುಗೆಯಲ್ಲೇ ಮಿಕ್ಸ್ ಮಾಡಿ ಕೊಡೋದ್ರಿಂದ ಮಕ್ಕಳು ತಿಂತವೆ, ಗೊತ್ತಾಗಲ್ಲ ಅವಕ್ಕೆ ಇದನ್ನೇ ಹಾಕಿರ್ತೀವಿ ಅಂತ. ಬಟ್ ಚಟ್ನಿನೂ ತುಂಬ ಟೇಸ್ಟಾಗಿ ಬರುತ್ತೆ ಇದನ್ನು ಹಾಕಿ ಮಾಡೋದ್ರಿಂದ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಮಾಮೂಲಿ ಮಿಕ್ಸಿ ಮಾಡೋದು, ಒಗ್ಗರಣೆ ಹಾಕೋದು ಇದು ಇದ್ದೇ ಇದ್ದೇ ಇರುತ್ತೆ. ಮಿಕ್ಸಿ ಮಾಡ್ಕೊಂಡು ಒಗ್ಗರಣೆ ಹಾಕಿದ್ದೀನಿ. ವಿಡಿಯೋ ಫುಲ್ಲು ನೋಡಿ. ನಾನು ಹೀರಿಕಾಯಿ ಚಟ್ನಿಯಲ್ಲಿ ಒಂದು ಸ್ಪೆಷಲ್ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಚಟ್ನಿ ಈ ಥರ ಹುರ್ಕೊಳ್ಳಿ. ಅದೇ ಬಾಣಲೆಯಲ್ಲಿ ಹುರ್ಕೊತಾ ಇದ್ದೀನಿ ನಾನು. ಉಪ್ಪು ಎಣ್ಣೆ ಹಾಕಿ ಹುರ್ಕೊಳ್ಳಿ, ಅದು ಮೆತ್ತಗಾಗಬೇಕು, ಹಸಿ ವಾಸನೆ ಹೋಗಬೇಕು. ಇದಕ್ಕೆ ನೋಡಿ ಹುಳಿ ಹಾಕಿಲ್ಲ, ಚಟ್ನಿಗೂ ಹುಳಿ ಹಾಕಿಲ್ಲ ನಾನು, ಆದರೂ ಮಧ್ಯಾಹ್ನ ಕೆಡೋಲ್ಲ ಅದು. ಆಮೇಲೆ ಇವಾಗ ಇದಕ್ಕೂ ಹುಳಿ ಹಾಕಲ್ಲ, ಯಾಕಂದರೆ ನಾವು ಹುರಿದು ಬಿಟ್ಟಿರ್ತೀವಿ, ಚೆನ್ನಾಗಿ ಹುರಿದಿರ್ತೀವಿ. ನೋಡಿ ಈ ಥರ ರೆಡಿ ಆಯಿತು. ನಾನು ಚಟ್ನಿ ಮಾಡಿರೋ ಜಾರಲ್ಲೇ ಇದನ್ನು ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡೆ, ಅದನ್ನು ಮಿಕ್ಸಿ ಮಾಡ್ಕೊಂಡು ಬಾಣಲೆ ನೀವು ಪಾತ್ರೆಯಲ್ಲಿ ಹಾಕ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಕೈಯಾಡಿಸ್ತಾ ಇರಿ, ಹಾಗೆ ಬಿಡಬೇಡಿ, ತಳ ಹಿಡಿಯುತ್ತೆ. ಇವಾಗ ಅರಿಶಿನ, ಉಪ್ಪು, ಖಾರ ಹಾಕಿದ್ದೀನಿ ಅದಕ್ಕೇ. ಈಗ ಇದರಲ್ಲಿದೆ ನೋಡಿ ಸ್ಪೆಷಲ್ಲು ದೋಸೆ. ನಾನು ಇಡ್ಲಿ ಮಾಡ್ತಾಯಿದ್ದೀನಿ, ಇಡ್ಲಿ ಹಿಟ್ಟು ಹಾಕಿದ್ದೀನಿ. ದೋಸೆ ಮಾಡಿದರೆ ದೋಸೆ ಹಿಟ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಿಟ್ಟು ತೊಗೊಂಡು ಈ ಥರ ಲಿಕ್ವಿಡ್ ಮಾಡ್ಕೊಳ್ಳಿ, ಗಟ್ಟಿ ಇರುತ್ತಲ್ಲ, ಟೀ ಸ್ಪೂನಿಲ್ಲಿ ತೊಗೊಳ್ಳಿ. ಆಮೇಲೆ ಕಾಯಿನ ಫುಲ್ ಸಣ್ಣ ಆಗೋವರೆಗೂ ರುಬ್ಬುವಾಗ ಸ್ವಲ್ಪ ಸಣ್ಣ ದಪ್ಪ ಇರುವಾಗಲೇ ಸ್ವಲ್ಪ ತೆಕ್ಕೊಂಡ್ಬಿಡಿ ಇದಕ್ಕೆ ಹಾಕೋಕ್ಕೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳಕ್ಕೆ.
ಮಿಕ್ಸ್ ಮಾಡ್ಕೊಳ್ಳಿ. ರೆಡಿ ಆಯಿತು. ಚೆನ್ನಾಗಿ ಕುದಿಸಿ, ನೀರಿನ ಅಂಶ ಒಂದು ಸ್ವಲ್ಪ ಹೋಗೋವರೆಗೂ ಒಂದು ಸ್ವಲ್ಪ ಕುದಿಸಿ, ಆಮೇಲೆ ಚಟ್ನಿಗೆ ಒಗ್ಗರಣೆ ಕೊಟ್ಟಂಗೆ ಇದಕ್ಕೂ ಒಗ್ಗರಣೆ ಕೊಟ್ಕೊಳ್ಳಿ. ನಮ್ಮ ವಿಡಿಯೋ ಫುಲ್ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲ ಕೇಳ್ತಾ ನೋಡಿ, ರೆಡಿ ಆಯಿತು. Thank you.